ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಇದು ಕೊಂಡ ಆಯೋ ವಿಡಿಯೋ. ಕೊಂಡಕ್ಕೋಸ್ಕರ ಮರದ ಕೆಂಡನೆಲ್ಲ ತಗೊಂಡ್ಬಂದು ರೆಡಿ ಮಾಡ್ಕೊಂಡಿದ್ದಾರೆ. ಕೊಂಡ ಪೂಜೆ ರಾತ್ರಿ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅವತ್ತಿನ ದಿನ ಅನ್ನದಾನ ಕೂಡ ಇಟ್ಕೊಂಡಿದ್ರು. ಕೊಂಡ ಹೇಗೆ ರೆಡಿ ಮಾಡ್ತಾರೆ ಅಂತ ಹೇಳಿದ್ರೆ, ಕರ್ಪೂರದಲ್ಲಿ ಓಂ ಅಂತ ಬರೆದು ಪೂಜೆ ಮಾಡಿ ಕರ್ಪೂರ ಹಚ್ಚಿ ಅದ್ರ ಮೇಲೆ ಕೊಂಡಕ್ಕೆ ಅಂತ ತಂದಿರೋ ಸೌದೆಗಳನ್ನೆಲ್ಲ ಹಾಕಿ ಅದರಲ್ಲಿ ಬರೋ ಕೆಂಡದಿಂದ ಕೊಂಡಾನ ರೆಡಿ ಮಾಡ್ತಾರೆ. ನಮ್ಮೂರಲ್ಲಿ ಇದೇ ಫಸ್ಟ್ ಟೈಮ್ ಕೊಂಡ ಆಯೋ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಸುತ್ತಮುತ್ತ ಇರೋ ಎಲ್ಲ ಹಳ್ಳಿಗಳಿಂದ ಜನ ಸೇರಿದ್ರು. ಕೆಂಡ ಆರ್ದನೆ ಇರಲಿ ಅಂತ ಹೇಳಿ ಗಾಳಿ ಕೂಡ ಆರಿಸ್ತಾ ಇದ್ದಾರೆ. ನಾವೇನಾದರೂ ಅಡುಗೆ ಮಾಡಬೇಕಾದ್ರೆ ಕೈ ಸ್ವಲ್ಪ ಸುಟ್ಕೊಂಡ್ರೆ ಎಷ್ಟೊಂದು ಪೇನ್ ಆಗಿಬಿಡುತ್ತೆ. ಆದರೆ ಎಲ್ಲ ಸ್ವಾಮಿಗಳೂ ಆರಾಮಾಗಿ ಅಯ್ಯಪ್ಪ ಸ್ವಾಮಿನ ನೆನೆಸ್ಕೊಂಡು ಕೊಂಡಾನ ತುಳಿತಾ ಇದ್ದಾರೆ. ಅದಕ್ಕೆ ಅಲ್ವಾ ಅಯ್ಯಪ್ಪ ಸ್ವಾಮಿ ಮಹಿಮೆ ಅನ್ನೋದು. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. ಇದೇ ಥರ ಕಂಟೆಂಟ್ ಇರೋ ವಿಡಿಯೋಗಳಿಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.